ತಂಗಲು ಒಂದು ಸುಂದರವಾದ ಮನೆ ಬೇಕು, ಮನೆಯ ಅಂಗಳದಲ್ಲಿ ಒಂದು ಸುಂದರವಾದ ಕಾರು ಬೇಕು. ಆದರೆ ಯಾವ ಕಾರನ್ನ ಪರ್ಚೇಸ್ ಮಾಡಬೇಕು, ಯಾವ ಲಕ್ಸುರಿ ಆಗಿರಬೇಕೋ ಅಥವಾ ಸಿಂಪಲ್ ಆಗಿ ಸಾಕೋ, ಪೆಟ್ರೋಲ್ ಬೇಕೋ ಡೀಸೆಲ್ ಬೇಕೋ, CNG ಲಾಭವೋ, ಯಾವ ಕಾರನ್ನ ಪರ್ಚೇಸ್ ಮಾಡುವಂತಹ ಒಂದು ಗೊಂದಲ ಹಲವರಲ್ಲಿದೆ. ನಿಮ್ಮೆಲ್ಲ ಗೊಂದಲಗಳಿಗೆ ಇವತ್ತಿನ ಈ ವಿಡಿಯೋದಲ್ಲಿ ಉತ್ತರವನ್ನು ಕೊಡುವಂತಹ ಸಣ್ಣ ಪ್ರಯತ್ನ ಮಾಡ್ತೀನಿ. Hi friends, welcome to unboxing Kannada. Car ಅಂತ ಹೇಳಬೇಕಾದ್ರೆ ಎಲ್ಲರಲ್ಲೂ ಆಸೆ ಇರುತ್ತೆ, ನನಗೆ ಒಂದು ಸುಂದರವಾದ ಕಾರ್ ಇರಬೇಕು, ಸ್ವಲ್ಪ ಲಕ್ಸುರಿ ಆಗಿರುವಂತಹ ಕಾರ್ ಬೇಕು, ತುಂಬಾ ಅಲ್ಲ ಅಂದ್ರೂ ಬಜೆಟ್ ಫ್ರೆಂಡ್ಲಿ ಆಗಿರುವಂತಹ ಕಾರೇ ಬೇಕು, ಆದ್ರೆ ಅದನ್ನ ಮೈಂಟೆನೆನ್ಸ್ ಮಾಡುವಂಥದ್ದು ಕೂಡ ಅಷ್ಟೇ ಸುಲಭವಾಗಿರ್ಬೇಕು ಅಂತ ಹೇಳುವಂತಹ ಲೆಕ್ಕಾಚಾರ ಹಲವರಲ್ಲಿ ಇರುತ್ತೆ. ಆದ್ರೆ ಯಾವ ಕಾರನ್ನು ತಗೋಬೇಕು ಅಂದ್ರೆ ಎಷ್ಟು ಮೈಲೇಜ್ ಇರುವಂತಹ ಕಾರನ್ನು ತಗೋಬೇಕು, ಪೆಟ್ರೋಲ್ ಅಲ್ಲಿ ಮೈಲೇಜ್ ಇರುತ್ತಾ ಅಥವಾ ಡೀಸೆಲ್ ಅಲ್ಲಿ ಮೈಲೇಜ್ ಇರುತ್ತಾ ಅಥವಾ CNG ನಲ್ಲೂ ಮೈಲೇಜ್ ಜಾಸ್ತಿ ಬರೋದು, ಅಥವಾ ಪರ್ಫಾರ್ಮೆನ್ಸ್ ವಿಚಾರಕ್ಕೆ ಬರೋದಾದ್ರೆ ಯಾವ ಫ್ಯೂಯಲ್ ಲಾಭ ಅಂತ ಹೇಳುವಂತಂದ್ರೆ ಎಷ್ಟು ಪರ್ಫಾರ್ಮೆನ್ಸ್ ಸಿಗುತ್ತೆ, ಯಾವ ರೀತಿ ಸಿಗುತ್ತೆ ಅಂತ ಹೇಳೋದನ್ನೆಲ್ಲ ಎಲ್ಲರಲ್ಲಿರುವಂತಹ ಗೊಂದಲ, ಎಲ್ಲ ಗೊಂದಲಗಳಿಗೆ ಉತ್ತರವನ್ನು ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮೊದಲು ನೀವೇನಾದ್ರೂ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಟ್ಯಾಪ್ ಮಾಡಿ ಸಪೋರ್ಟ್ ಮಾಡಿ. ಅದೇ ರೀತಿ ಫೇಸ್ಬುಕ್ ಹಾಗೂ ಇನ್ಸ್ಟಾದಲ್ಲಿ ನಮ್ಮ ವಿಡಿಯೋವನ್ನ ವೀಕ್ಷಿಸ್ತಾ ಇದ್ರೆ ಪೇಜನ್ನ ಫಾಲೋ ಮಾಡ್ಲಿಕ್ಕೆ ಮರಿಬೇಡಿ ಅಂತ ಹೇಳ್ತಾ, ಕಾರು ಅಂತ ಹೇಳ್ಬೇಕಾದ್ರೆ ನಾನು ನನ್ನ ಲೈಫಲ್ಲಿ ಬೇರೆ ಬೇರೆ ಕಾರುಗಳನ್ನ ಯೂಸ್ ಮಾಡಿದ್ದೀನಿ. ನಾನು ಸ್ಟಾರ್ಟಿಂಗ್ ಯೂಸ್ ಮಾಡಿರುವಂತಹ ಕಾರ್ ಅಂತ ಹೇಳಿದ್ರೆ ಆಲ್ಟೋ 8, ಅದು ನಾರ್ಮಲ್ 800 ಕಾರು. 800 ಕಾರು ಅಂತೂ ನನಗೆ ತುಂಬ ಇಷ್ಟ ಆಗೋಗಿತ್ತು. ಆದರೆ ನಾನು ಇಯಾನಿಗೆ ಎಕ್ಸ್ಚೇಂಜ್ ಮಾಡಬೇಕು ಅಂತ ಹೇಳುವಂಥ ವಿಚಾರದಲ್ಲಿ 800 ಸೇಲ್ ಮಾಡಿದ್ದೆ. ಆನಂತರ ನಾನು ತಗೊಂಡಿರುವಂತಹ ನ್ಯಾನೋ ಕಾರು, 3 ನ್ಯಾನೋ ಕಾರ್ ಇತ್ತು ನನ್ನಲ್ಲಿ. ಅಂದರೆ ಬೇರೆ ಬೇರೆ 4 ವರ್ಷಗಳ ಕಾಲ ನಾನು ನ್ಯಾನೋ ಕಾರನ್ನು ಯೂಸ್ ಮಾಡಿದ್ದೀನಿ. ಅದರ ನಂತರ ಒಂದು ಡಿಸೈರ್ ಇತ್ತು, ಡೀಸೆಲ್ ಡಿಸೈರು. ಆ ನಂತರ ನಮ್ಮಲ್ಲಿ ಇದ್ದಿದ್ದು ಕ್ವಿಡ್, ರೆನೋ ಬ್ರ್ಯಾಂಡ್ ಇದು ಕ್ವಿಡ್ ಇತ್ತು. ಆನಂತರ ಶೆವರ್ಲೆ ಬ್ರ್ಯಾಂಡ್ ಇದು ಬೀಟ್ ಇತ್ತು. ನನ್ನ ಕಸಿನದೊಂದು ಇಟಿಯೋಸ್ ಇತ್ತು, ಅದನ್ನು ಕೂಡ ನಾನು ತುಂಬ ಟೈಮ್ ಯೂಸ್ ಮಾಡಿದ್ದೀನಿ. ಡೀಸೆಲ್ ಇಟಿಯೋಸ್ ಇತ್ತು, ಅದನ್ನು ತುಂಬ ಯೂಸ್ ಮಾಡಿದ್ದೀನಿ. ಬಟ್ ರೀಸೆಂಟಾಗಿ ನಾವು ಪೆಟ್ರೋಲ್ ಪ್ಲಸ್ CNG ಇರುವಂತಹ ಇಟಿಯೋಸ್ ಅನ್ನು ಕೂಡ ಯೂಸ್ ಮಾಡ್ತಾ ಇದ್ದೀವಿ. ಆನಂತರ ನಾನು ತಗೊಂಡಿರುವಂತದ್ದು ಪೆಟ್ರೋಲ್ ವೇರಿಯಂಟ್ ಇರುವಂತಹ ಗ್ಲಾನ್ಸಾ ಕಾರನ್ನು ಸುಮಾರು 1 ವರ್ಷಗಳ ಕಾಲ, 1 ವರ್ಷ ಕಂಪ್ಲೀಟ್ ಆಗಿರಲಿಲ್ಲ, ಆದರೆ ಸುಮಾರು ಒಂದು 10 ತಿಂಗಳ ಕಾಲ ಪೆಟ್ರೋಲ್ ಅಲ್ಲಿ ಯೂಸ್ ಮಾಡಿಕೊಂಡು ಆನಂತರ CNG fit ಮಾಡಿಸಿದ್ದೆ. ಇವಾಗ ಸುಮಾರು 1 ವರ್ಷ 2 ತಿಂಗಳ ಕಾಲ ನಾನು ಒಂದು ಗ್ಲಾನ್ಸಾ ಕಾರನ್ನ CNG variant ಅಲ್ಲಿ ಯೂಸ್ ಮಾಡ್ತಾ ಇದ್ದೀನಿ. ಎಲ್ಲ ವಿಚಾರಗಳನ್ನ ಕ್ಯಾಲ್ಕುಲೇಷನ್ ಮಾಡಿಕೊಂಡು ಯಾವುದು ಲಾಭ ಅಂತ ಹೇಳೋದನ್ನ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸುವಂತಹ ಸಣ್ಣ ಪ್ರಯತ್ನ ಮಾಡ್ತೀನಿ. ಮೊದಲನೇದಾಗಿ ನಾವು ಗಮನಿಸಬೇಕಾದಂತಹ ಅಂಶ ಅಂತ ಹೇಳಿದ್ರೆ, ಸಿಂಪಲ್ ಆಗಿ ಹೇಳುವಂತಹ ವಿಚಾರ, ಮೊದಲನೇದಾಗಿ ನಾವು ಪೆಟ್ರೋಲ್ ವಿಚಾರದಿಂದಾನೇ ಹಿಡ್ಕೊಳ್ಳೋಣ. ನಾನು ಎಕ್ಸಾಂಪಲ್ ಕೊಡುವಂಥದ್ದು ಪೆಟ್ರೋಲ್ ವೆಹಿಕಲ್ ಆದ್ರೂ ಸ್ವಿಫ್ಟ್ ಡಿಸೈರ್ನ ಬಗ್ಗೆ ಎಕ್ಸಾಂಪಲ್ ಕೊಡ್ತೀನಿ. ಯಾಕಂದ್ರೆ ಸ್ವಿಫ್ಟ್ ಡಿಸೈರ್ ಅಲ್ಲಿ ಕಂಪನಿ ಫಿಟೆಡ್ ಡೀಸೆಲ್ ವೇರಿಯಂಟ್ ಬಂದಿದೆ, ಕಂಪನಿ ಫಿಟೆಡ್ CNG ಬಂದಿದೆ, ಕಂಪನಿ ಫಿಟೆಡ್ ಪೆಟ್ರೋಲ್ ವೇರಿಯಂಟ್ ಬಂದಿದೆ. ಅಂದ್ರೆ 3 ವೇರಿಯಂಟ್ ಅಲ್ಲಿ ಕೂಡ ವೆಹಿಕಲ್ ಬಂದಿದೆ. ಆದ ಕಾರಣ 3 ವೇರಿಯಂಟ್ ಅಲ್ಲಿರುವಂತಹ ಡಿಫ್ರೆನ್ಸ್ಗಳನ್ನು ನಾನು ಇವತ್ತು ನಿಮಗೆ ತಲುಪಿಸುವಂತಹ ಒಂದು ಸಣ್ಣ ಪ್ರಯತ್ನ ಮಾಡ್ತೀನಿ.
ಸ್ವಿಫ್ಟ್ ಪೆಟ್ರೋಲ್ ವೇರಿಯಂಟ್ಗೆ ಸ್ಟಾರ್ಟಿಂಗ್ ಬರೋಣ. ಪೆಟ್ರೋಲ್ ವೇರಿಯಂಟಲ್ಲಿ ನಮಗೆ ಮೈಲೇಜ್ ಹೇಗಿರುತ್ತೆ ಅಂತ ಹೇಳುವಂಥ ವಿಚಾರಕ್ಕೆ ಬರಬೇಕಂದ್ರೆ ಸುಮಾರು 20ರಷ್ಟು ಕಂಪನಿಯವರು ಹೇಳಿದ್ರು, 19-20ರಷ್ಟು ಹೇಳಿದ್ರು ನಮಗೆ ಮೈಲೇಜ್ ಸಿಗುವಂಥದ್ದು ಸಿಟಿಯಲ್ಲೆಲ್ಲ ನಮಗೆ 15ರಿಂದ 16 ಮೈಲೇಜ್ ಸ್ವಿಫ್ಟ್ ಡಿಸೈರಲ್ಲಿ ಸಿಗುವಂಥದ್ದು. ಅದೇ ಸ್ವಿಫ್ಟ್ ಡಿಸೈರಲ್ಲಿ ನಾವು ಹೈವೇಗೆ ಬಂದರೆ ಒಂದು 17ರಿಂದ 18 ಮೈಲೇಜ್ ಸಿಗ್ಬೋದು. ಮತ್ತೆ ಕೆಲವರ ಡ್ರೈವಿಂಗ್ ಮೇಲೆ ಡಿಪೆಂಡ್ ಆಗಿರುತ್ತೆ. ಅದೇ ಸ್ವಿಫ್ಟ್ ಡಿಸೈರಲ್ಲಿ CNG ವೇರಿಯಂಟಿಗೆ ಬಂದಾಗ ನಮಗೆ 28ರಿಂದ 29ರಷ್ಟು ಮೈಲೇಜ್ ಸಿಕ್ಕೇ ಸಿಗುತ್ತೆ. ಕೆಲವರಿಗೆ 30 ಕೂಡ ಸಿಗ್ಬೋದು ಮೈಲೇಜ್. ಆದರೆ ನಾರ್ಮಲ್ ನಾವು ಕಂಪೇರ್ ಮಾಡ್ಕೊಂಡ್ರೆ ನಮಗೆ ಆ ಒಂದು ಪ್ರೈಸ್ ರೇಂಜ್, ಆ ಒಂದು ಕಿಲೋಮೀಟರ್ ಅಲ್ಲಿ ನಮಗೆ ಮೈಲೇಜ್ ಸಿಕ್ಕೇ ಸಿಗುತ್ತೆ. ನಾವು 102 ರೂಪಾಯಿಯ ಪೆಟ್ರೋಲನ್ನು ಹಾಕಿ ನಾವು 18 ಮೈಲೇಜನ್ನು ಕಾರಲ್ಲಿ ತಗೊಳ್ಳೋದಿದ್ರೆ CNG ವೇರಿಯಂಟಿಗೆ ಬರ್ಬೇಕಂದ್ರೆ ನಾವು 102 ರೂಪಾಯಿ ಅದೇ ಸೇಮ್ ವ್ಯಾಲ್ಯೂನ CNG ಹಾಕ್ಸಿದ್ರೆ ನಮಗೆ 35ರಿಂದ 36 ಮೈಲೇಜ್ ಸಿಕ್ಕಿದಾಗೆ ಆಗುತ್ತೆ. ಯಾಕೆ ಅಂತ ಹೇಳ್ತೀನಿ, ನಮಗೆ CNGಗೆ ರೇಟ್ ಇರುವಂಥದ್ದು ಸುಮಾರು 85ರಿಂದ 86 ರೂಪಾಯಿ ರೇಂಜಲ್ಲಿ ನಾರ್ಮಲ್ ಆಗಿ ಸಿಗುತ್ತೆ. ಇನ್ನು ಕೆಲವೊಂದು ಒಂದೊಂದು ಏರಿಯಾದಲ್ಲಿ ಒಂದೊಂದು ರೇಟ್ ಇರುತ್ತೆ. ಈಗ ನಮಗೆ ಕರಾವಳಿ ಭಾಗದಲ್ಲಿ 86.5 ಇದೆ. ಅದೇ ನಾವು ಸಕಲೇಶ್ಪುರ ಇಲ್ಲಾಂದ್ರೆ ಮೈಸೂರು, ಹಾಸನ ಈ ಕಡೆ ಹೋಗ್ಬೇಕಂದ್ರೆ AGP ಪ್ರಥಮ್ ಅಂತ ಹೇಳುವಂತಹ ಬ್ರ್ಯಾಂಡ್ ಇದು, ಅವರು ಸುಮಾರಲ್ಲಿ 83 ರೂಪಾಯಿ ಆ ರೇಂಜಲ್ಲಿ, ಅಂದ್ರೆ 3-4 ರೂಪಾಯಿ ಇಲ್ಲಿಗಿಂತ ಕಡಿಮೆ ಇರುತ್ತೆ. ಇದೊಂದು ವಿಚಾರ CNG ಇರುವಂತಹ ವಿಚಾರ. ಇನ್ನು ಡೀಸೆಲ್ ವೇರಿಯಂಟಿಗೆ ಬರ್ಬೇಕಂತ ಹೇಳಿದ್ರೆ ಅದೇ ಸ್ವಿಫ್ಟ್ ಡಿಸೈರಲ್ಲಿ ಡೀಸೆಲ್ ವೇರಿಯಂಟಲ್ಲಿ ಸುಮಾರು 22ರಿಂದ 23ರಷ್ಟು ಮೈಲೇಜ್ ತಗೊಳ್ಳೋಕೆ ಸಾಧ್ಯ ಆಗುತ್ತೆ. ಪೆಟ್ರೋಲಲ್ಲಿ ನಮಗೆ 17ರಿಂದ 18 ಸಿಕ್ಕಿದ್ರೆ ಡೀಸೆಲಲ್ಲಿ ಬರ್ಬೇಕಂದ್ರೆ 22ರಿಂದ 23 ಸಿಗುತ್ತೆ. ಅದೇ ನಮಗೆ ಏನು CNGಯಲ್ಲಿ ಬರ್ಬೇಕಂತ ಹೇಳಿದ್ರೆ 28ರಿಂದ 29 ಸಿಗುತ್ತೆ. ಇನ್ನು ದುಡ್ಡಿನ ವಿಚಾರಕ್ಕೆ ಬರೋಣ. ಪೆಟ್ರೋಲ್ಗೆ ನಮಗೆ ಒಂದು ಲೀಟರ್ಗೆ ಬರುವಂಥದ್ದು 102 ರೂಪಾಯಿ ಆದರೆ ಡೀಸೆಲ್ಗೆ ನಮಗೆ ಸುಮಾರು 89 ರೂಪಾಯಿಯಷ್ಟು ಬರುತ್ತೆ. ಅದೇ CNGಗೆ ಬರ್ಬೇಕಂದ್ರೆ ನಮಗೆ 86 ರೂಪಾಯಿ ಆ ರೇಂಜಲ್ಲಿ ಬರುವಂಥದ್ದು. ಪ್ರೈಸ್ ಕಂಪೇರ್ ಮಾಡಿದ್ರೆ ನಮಗೆ CNG ಲಾಭ ಅಂದ್ರೆ ಕಡಿಮೆ ಇರುತ್ತೆ. CNGಗೆ ರೇಟ್ ಕಡಿಮೆ ಇದೆ, ಪ್ರೈಸ್ ಕಡಿಮೆ ಇದೆ. CNGಯಲ್ಲಿ ಮೈಲೇಜ್ ಜಾಸ್ತಿ ಬರುತ್ತೆ. ಇನ್ನು ಡೀಸೆಲ್ ಅಲ್ಲಿ ಮಿಡ್ಲ್ ರೇಂಜಲ್ಲಿ ನಿಲ್ಲುವಂಥದ್ದು. 89 ರೂಪಾಯಿಗೆ ಡೀಸೆಲ್ ಸಿಕ್ಕಿದ್ರು ನಿಮಗೆ ಮೈಲೇಜ್ ಕಂಪೇರ್ ಮಾಡಿದ್ರೆ 22-23 ಸಿಗುತ್ತೆ. ಅದೇ ಪೆಟ್ರೋಲ್ 102 ರೂಪಾಯಿಯ ಪೆಟ್ರೋಲ್ ಹಾಕಿದ್ರು ನಮಗೆ ಮೈಲೇಜ್ ಸಿಗುವಂಥದ್ದು 17ರಿಂದ 18 ಮೈಲೇಜ್. ಇನ್ನು ಪರ್ಫಾರ್ಮೆನ್ಸ್ ವಿಚಾರಕ್ಕೆ ಬರ್ಬೇಕಂತ ಹೇಳಿದ್ರೆ ನಿಮಗೆ ಒಂದು 1.2 ಲೀಟರ್ ಬರುವಂತಹ ಡೀಸೆಲ್ ಇಂಜಿನ್ ಇದು ಸ್ವಿಫ್ಟ್ ಡಿಸೈರು. ನಿಮಗೆ ಅದೇ 1.2 ಲೀಟರ್ ಇರುವಂತಹ ಪೆಟ್ರೋಲ್ ಇಂಜಿನ್ ಬರುತ್ತೆ ಸ್ವಿಫ್ಟ್ ಡಿಸೈರಲ್ಲಿ. ಅದೇ ಪೆಟ್ರೋಲ್ ಇಂಜಿನಲ್ಲಿ ನಿಮಗೆ 1.2 ಲೀಟರ್ ಇದ್ರೂ ನಿಮಗೆ ಪೆಟ್ರೋಲಲ್ಲಿ ಸಿಗುವಂತಹ ಪರ್ಫಾರ್ಮೆನ್ಸ್ಗಿಂತ ನಿಮಗೆ 1.2 ಲೀಟರಲ್ಲಿ ಡೀಸೆಲ್ ಇಂಜಿನಲ್ಲಿ ಪರ್ಫಾರ್ಮೆನ್ಸ್ ಜಾಸ್ತಿ ಇರುತ್ತೆ. ಅದು ಮಾತ್ರ ಅಲ್ಲ, ಇನ್ನು 1 ಲೀಟರ್ ಡೀಸೆಲ್ ಇಂಜಿನಲ್ಲಿ ನೀವು ಪರ್ಫಾರ್ಮೆನ್ಸ್ ಲೆಕ್ಕಾಚಾರ ಹಾಕಿದರೆ 1.2 ಲೀಟರ್ಗಿಂತನೂ 1 ಲೀಟರ್ ಇಂಜಿನಲ್ಲಿರುವಂತಹ ಡೀಸೆಲ್ ಇಂಜಿನಲ್ಲಿ ಪರ್ಫಾರ್ಮೆನ್ಸ್ ಜಾಸ್ತಿ ಇರುತ್ತೆ. ಯಾಕಂದರೆ ಡೀಸೆಲ್ಗೆ ಪವರ್ ಜಾಸ್ತಿ ಇರುತ್ತೆ, ಒಂಥರ ರೋಡ್ ಹಿಡ್ಕೊಂಡು ಹೋದಾಗೆ ವೆಯ್ಟಲ್ಲಿ ಹೋದಾಗೆ ಆಗುತ್ತೆ. ಅದೊಂದು ವಿಚಾರ ಡೀಸೆಲಲ್ಲಿ, ಅಂದರೆ ಅದರ ಒಂದು ಡ್ರೈವ್ ಫೀಲೇ ಬೇರೆ. ಹಾಗಂತ ಹೇಳ್ಕೊಂಡು ಪೆಟ್ರೋಲ್ ವೆಹಿಕಲ್ ಅನ್ನು ನಾವು ಯೂಸ್ ಮಾಡಿದರೆ ಒಂಥರ ನೀರಲ್ಲಿ ಹೋದಾಗೆ ಫುಲ್ ಸಾಫ್ಟ್ ಆಗಿರುತ್ತೆ, ಸ್ಮೂತ್ ಆಗಿ ಡ್ರೈವ್ ಮಾಡಲಿಕ್ಕೆ ಸಾಧ್ಯ ಆಗುವಂಥದ್ದು. ಅದೊಂದು ಡಿಫ್ರೆನ್ಸ್ ಇರುತ್ತೆ ಪೆಟ್ರೋಲ್ ಮತ್ತು ಡೀಸೆಲ್ಗೆ. ಡೀಸೆಲ್ ವೇರಿಯಂಟ್ ಒಂಥರ ರಫ್ ಆಗಿ ರೋಡ್ ಹಿಡ್ಕೊಂಡು ಹೋದಾಗೆ, ಆದರೆ ಪೆಟ್ರೋಲ್ ವೇರಿಯಂಟ್ ಒಂಥರ ಸ್ಮೂತ್ ಆಗಿ ಹೋದಾಗೆ, ಇಷ್ಟೊಂದು ಡಿಫ್ರೆನ್ಸ್ ಇದ್ದೇ ಇರುತ್ತೆ. ಇನ್ನು ಪರ್ಫಾರ್ಮೆನ್ಸ್ ಡೀಸೆಲೋ ಅಥವಾ ಪೆಟ್ರೋಲೋ ಅಥವಾ CNG ಅಂತ ಲೆಕ್ಕಾಚಾರ ಹಾಕ್ಬೇಕಂದ್ರೆ, ಪರ್ಫಾರ್ಮೆನ್ಸ್ ಲೆಕ್ಕಾಚಾರ ಹಾಕಿದ್ರೆ ನಿಮಗೆ ಡೀಸೆಲೇ ಬೆಟರ್ ಫಸ್ಟ್. ಸೆಕೆಂಡ್ ಒನ್ ಬರುವಂಥದ್ದು ಪೆಟ್ರೋಲು. ಇನ್ನು CNG ಮತ್ತು ಪೆಟ್ರೋಲ್ಗೆ ಡಿಫ್ರೆನ್ಸ್ ಲೆಕ್ಕಾಚಾರ ಹಾಕಿದ್ರೆ ಒಂದು 5% CNGಯಲ್ಲಿ ಕಡಿಮೆನೇ ಬರುತ್ತೆ ಪರ್ಫಾರ್ಮೆನ್ಸ್ ಅಲ್ಲಿ. ಯಾಕಂದ್ರೆ ಪೆಟ್ರೋಲಲ್ಲಿ ಸ್ವಲ್ಪ ಜಾಸ್ತಿ ಪರ್ಫಾರ್ಮೆನ್ಸ್ ಬರುತ್ತೆ, ಆದರೆ ಮೈಂಟೆನೆನ್ಸ್ ಜಾಸ್ತಿ ಬರೋದು. ಇನ್ನು ಮುಖ್ಯವಾಗಿ ನೋಡ್ಬೇಕಾದಂತಹ ವಿಚಾರ ಅಂತ ಹೇಳಿದ್ರೆ ನಮಗೆ CNGಯಲ್ಲಿರುವಂತಹ ನೆಗೆಟಿವ್ಸ್ ಅಂತ ಹೇಳುವಂಥದ್ದು. ಪೆಟ್ರೋಲ್ ಆದ್ರೆ ಅಥವಾ ಡೀಸೆಲ್ ಆದ್ರೆ ನಮಗೆ ಎಲ್ಲಾ ಜಾಗಗಳಲ್ಲೂ ಸಿಗುತ್ತೆ. ಆದ್ರೆ CNGಗಿರುವಂತಹ ಡಿಫ್ರೆನ್ಸ್ ಅಂತ ಹೇಳಿದ್ರೆ, ನೆಗೆಟಿವ್ ಅಂತ ಹೇಳಿದ್ರೆ, ನಮಗೆ CNG tank ಅಂತ ಹೇಳುವಂಥದ್ದು ಬರೋದು ಡಿಕ್ಕಿಯಲ್ಲಿ, ಅಂದ್ರೆ ಬೂಟ್ ಸ್ಪೇಸ್ ಅಲ್ಲಿ. ಅಷ್ಟು ಬೂಟ್ ಸ್ಪೇಸ್ ವೇಸ್ಟೇಜ್ ಹೋಗುತ್ತೆ ನಮಗೆ. CNG tank ಯಾವಾಗ ನಾವು ಫಿಟ್ ಮಾಡ್ತೀವೋ ಅಷ್ಟು ಟ್ಯಾಂಕ್ ಸ್ಪೇಸ್ ವೇಸ್ಟೇಜ್ ಹೋಗುತ್ತೆ, ಯಾಕಂದ್ರೆ ಬೂಟ್ ಸಿಗೋದಿಲ್ಲ ಒಂದು. ಇನ್ನು ಎರಡನೇದು ಅಂತ ಹೇಳಿದ್ರೆ ನಮಗೆ CNG tank, CNG pumps ಇರುವಂಥದ್ದು ತುಂಬಾ ಕಡಿಮೆ, ಅಂದ್ರೆ ಫಿಲ್ಲಿಂಗ್ ಸ್ಟೇಷನ್ ಇರುವಂಥದ್ದು ತುಂಬಾ ಕಡಿಮೆ. ಆದ ಕಾರಣ ಪೆಟ್ರೋಲ್ ಆದ್ರೆ ಅಲ್ಲಲ್ಲಿ ಸಿಗುತ್ತೆ, ಡೀಸೆಲ್ ಆದ್ರೆ ಅಲ್ಲಲ್ಲಿ ಸಿಗುತ್ತೆ. ಆದ್ರೆ CNG stations ಇರುವಂಥದ್ದು ಕಡಿಮೆ. CNG station ಒಂದ್ಸಲ ಹೋದಾಗ ನಾವು ಫಿಲ್ ಮಾಡ್ಕೊಂಡೇ ಬರ್ಬೇಕಾಗುತ್ತೆ. ಒಂದ್ಸಲ ಫಿಲ್ ಮಾಡಿದ್ರೆ 250ರಿಂದ 300 ಕಿಲೋಮೀಟರ್ ಅಷ್ಟು ಹೋಗುತ್ತೆ, ಅದು ಇಲ್ಲ ಅಂತಲ್ಲ. ಆದ್ರೆ ಅಷ್ಟಾದ್ರೂ ನಮಗೆ ಫಿಲ್ ಮಾಡ್ಕೊಂಡೇ ಬರ್ಬೇಕಾಗುತ್ತೆ. ಎಲ್ಲಾದ್ರೂ ಲಾಂಗ್ ಟ್ರಿಪ್ಪಲ್ಲೆಲ್ಲ ಅಲ್ಲಿ ಫಿಲ್ ಮಾಡುವಂಥ ಒಂದು ಸಮಸ್ಯೆ. ಅದಕ್ಕಿಂತ ನಾವು ಮೇನ್ ಆಗಿ ಹಿಂಸೆ ಅಂತ ಹೇಳಿದ್ರೆ CNGಯಲ್ಲಿ ಯಾವಾಗ ನಾವು CNG fill ಮಾಡ್ತೀವೋ ಆ ಟೈಮಲ್ಲಿ ಜನ ಎಲ್ಲ ಗಾಡಿಯಿಂದ ಇಳಿದು ಹೊರಗಡೆ ಹೋಗ್ಬೇಕಾಗತ್ತೆ. ಸೇಫ್ಟಿ ಪರ್ಪಸ್ಗೆ ಅಂತ ಹೇಳ್ತಾರೆ, ಆದ್ರೆ ಹಾಗಂತ ಹೇಳ್ಕೊಂಡು ಬ್ಲಾಸ್ಟ್ ಆದ್ದು ನನಗಂತೂ ಗೊತ್ತಿಲ್ಲ. ನಿಮ್ಗೇನಾದ್ರೂ ಗೊತ್ತಿದ್ರೆ ಕಮೆಂಟ್ ಮಾಡಿ. ಸೇಫ್ಟಿ ಪರ್ಪಸ್ಗೆ ಅಂತ ಹೇಳ್ಕೊಂಡು ಗಾಡಿಯಲ್ಲಿ ಯಾರನ್ನು ಕೂರಕ್ಕೆ ಬಿಡೋದಿಲ್ಲ, ಅದೊಂದು ಸಮಸ್ಯೆ CNG fill ಮಾಡ್ಬೇಕಂದ್ರೆ. ಇನ್ನು ಪೆಟ್ರೋಲು ಮತ್ತೆ ಡೀಸೆಲಲ್ಲಿ ಆ ಒಂದು ಸಮಸ್ಯೆಗಳಿಲ್ಲ. ಇದು ಸ್ವಲ್ಪ ಹಿಂಸೆ ಅಂತ ಅನುಭವಿಸಿದೆ. ಯಾಕಂದ್ರೆ ಯಾರಾದ್ರೂ ಪ್ರೆಗ್ನೆನ್ಸಿ ಲೇಡಿ ಇದ್ರೆ, ಸಣ್ಣ ಮಕ್ಕಳೆಲ್ಲ ಮಲಗಿದ್ರೆ ಆ ಸಂದರ್ಭಗಳಲ್ಲಿ CNG fill ಮಾಡ್ಬೇಕಂದ್ರೆ ತುಂಬಾ ಹಿಂಸೆ ಆಗುತ್ತೆ. ಮತ್ತೆ ಇನ್ನೊಂದು ಅಂತ ಹೇಳಿದ್ರೆ 3 ವರ್ಷಕ್ಕೊಂದ್ಸಲ ನಾವು CNG tank ಅನ್ನ ಹೈಡ್ರೋ ಟೆಸ್ಟ್ ಮಾಡಿಸ್ಬೇಕಾಗತ್ತೆ. ಅದಕ್ಕೊಂದು 4,000 ರೂಪಾಯಿ ಅಷ್ಟು ಚಾರ್ಜ್ ಬರುತ್ತೆ. ಅದೊಂದು 3 ವರ್ಷಕ್ಕೊಂದ್ಸಲ ಅದಕ್ಕೊಂದು ಪ್ಲೇಟ್ ಎಲ್ಲ ಚೇಂಜ್ ಮಾಡ್ಕೊಡ್ತಾರೆ. ಅದೊಂದು ಎಕ್ಸ್ಟ್ರಾ ಕೆಲಸ ಅಂತಾನೆ ಹೇಳ್ಬೋದು ಒಂದು ವಿಚಾರ. ಅದು ಮೇಯ್ನ್ ಆಗಿರುವಂತಹ ವಿಚಾರ. ಇಷ್ಟೆಲ್ಲ ವಿಚಾರಗಳ ಮಧ್ಯೆ ಡೀಸೆಲ್ ಲಾಭವೋ CNG ಲಾಭವೋ ಪೆಟ್ರೋಲ್ ಲಾಭವೋ ಅಂತ ಹೇಳೋದನ್ನ ನೀವೇ ಕ್ಯಾಲ್ಕುಲೇಷನ್ ಮಾಡ್ಕೊಳ್ಳಿ. ಬಟ್ ನನಗೆ ಅಂದ್ರೆ ನನ್ನ ಅನುಭವದ ಪ್ರಕಾರ, ನಾನು ಬೇರೆ ಬೇರೆ ವೆಹಿಕಲ್ ಅನ್ನ ಯೂಸ್ ಮಾಡಿರುವಂತಹ ಅನುಭವದಲ್ಲಿ ನನಗೆ CNGನೇ ಲಾಭ ಅಂತ ಅನಿಸಿದೆ. ನನಗೆ ನಾನು ಪೆಟ್ರೋಲ್ ವೇರಿಯಂಟ್ ಅಲ್ಲಿ ನನಗೆ ಎಕ್ಸಾಂಪಲ್ ಹೇಳ್ತೀನಿ. ನಾನು ನನ್ನ ಸ್ವಿಫ್ಟ್ ಡಿಸೈರ್ ಇರಬೇಕು ಅಂತ ಹೇಳಿದ್ರೆ, ನನ್ನ ಊರಿಂದ ಮಂಗಳೂರು ಹೋಗಿ ಬರ್ಬೇಕಂತ ಹೇಳಿದ್ರೆ ಒಂದು 800 ರೂಪಾಯಿಂದ 900 ರೂಪಾಯಿಯ ಡೀಸೆಲ್ ಬೇಕಿತ್ತು. ಅದೇ ಸೇಮ್ ಇದರಲ್ಲಿ ಪೆಟ್ರೋಲ್ ಆದ್ರೆ ನನಗೆ 1200 ರೂಪಾಯಿಂದ 1300 ರೂಪಾಯಿವರೆಗಿನ ಪೆಟ್ರೋಲ್ ಬೇಕಾಗುತ್ತೆ. ಅದೇ ಇವಾಗ ನನಗೆ CNG ಅಂತ ಹೇಳುವಂಥದ್ದು ಒಂದು 480 ರೂಪಾಯಿಯಿಂದ 550 ರೂಪಾಯಿ ಒಳಗಡೆ ನಾನು ಏನೋ ಮೊದಲೆಲ್ಲ ಹೋಗಿ ಬರ್ತಾ ಇದೆ ಅಷ್ಟೇ ಪ್ಲೇಸ್ಗಳನ್ನು ಕವರ್ ಮಾಡ್ಕೊಂಡು ಬಂದ್ರೆ ಆ ಒಂದು ಇದರಲ್ಲಿ ಸಿಗುತ್ತೆ. 500 ರೂಪಾಯಿ ಎಲ್ಲಿ ಇರುತ್ತೆ, 1200 ರೂಪಾಯಿ ಎಲ್ಲಿ ಇರುತ್ತೆ, ಎಷ್ಟು ಡಿಫ್ರೆನ್ಸ್ ಬರುತ್ತೆ ಅಂತ ಹೇಳೋದನ್ನ ನೀವೇ ಕ್ಯಾಲ್ಕುಲೇಷನ್ ಮಾಡ್ಕೊಳ್ಳಿ. ನನಗಂತೂ CNGನೇ ಲಾಭ ಅಂತ ಅನಿಸ್ತಾ ಇದೆ. ಇನ್ನೊಂದು ವಿಚಾರ, ಕೆಲವರಿಗೆ ಗೊಂದಲ ಇದೆ, CNG ಎಲ್ಲಾದ್ರೂ ಬ್ಲಾಸ್ಟ್ ಆದ್ರೆ, ಲಾಭದ ಆಸೆಗೆ ಹೋಗಿ ಬ್ಲಾಸ್ಟ್ ಆದ್ರೆ ಏನ್ ಮಾಡೋಣ? ಬಟ್ ಬ್ಲಾಸ್ಟ್ ಆಗೋದಿದ್ರೆ ಅಷ್ಟೊಂದು ರಿಸ್ಕ್ ತಗೊಳ್ಳಿಕ್ಕೆ ಯಾರೂ ರೆಡಿ ಇರ್ತಿರ್ಲಿಲ್ಲ. ಬಟ್ ನನಗಂತೂ ಗೊತ್ತಿಲ್ಲಪ್ಪ ಬ್ಲಾಸ್ಟ್ ಆಗಿರುವಂತ ವಿಚಾರ CNG. ಮತ್ತೆ ವಿಡಿಯೋಗಳೆಲ್ಲ ಬೇರೆ ಬೇರೆ ಬರುತ್ತೆ, ಅಲ್ಲಿ ಬ್ಲಾಸ್ಟ್ ಆಯ್ತು ಇಲ್ಲಿ ಬ್ಲಾಸ್ಟ್ ಆಯ್ತು ಅಂತ ಹೇಳ್ಕೊಂಡು, ಹಾಗಂತ ಹೇಳ್ಕೊಂಡು ರೆಕಾರ್ಡಿಕಲಿ ಎಲ್ಲೂ ಬ್ಲಾಸ್ಟ್ ಅದನ್ನು ನಾನಂತೂ ಕಂಡಿಲ್ಲ. ಬಟ್ CNG fill ಮಾಡುವಂಥ ಸಂದರ್ಭಗಳಲ್ಲಿ ಅದರ ಏನು ಫಿಲ್ಲಿಂಗ್ ನಾಬ್ ಬರುತ್ತೆ, ಅದು ಒಂದೊಂದ್ಸಲ ರಿಮೂವ್ ಆಗುವಂಥದ್ದು ನೋಡಿಕೊಂಡಿದ್ದೀವಿ. ಅದು ಟ್ವಿಸ್ಟ್ ಆಗುತ್ತೆ, ಅದಂದ್ರೆ ಫುಲ್ ಪ್ರೆಷರಲ್ಲಿ ಹೋಗೋ ಕಾರಣ ಅದೊಂದು ನೋಡ್ಕೊಂಡಿದ್ದೀವಿ. ಅದು ಬಿಟ್ಟು ಮತ್ತೇನು ಏನು ಕಂಪ್ಲೇಂಟ್ ಅಂತ ಅನ್ಕೊಂಡು ನಾನಂತೂ ಕಂಡಿಲ್ಲ. ನಾನಂತೂ ಕಳೆದ ಹಲವು ಸಮಯಗಳಿಂದ ಯೂಸ್ ಮಾಡ್ತಾ ಇದ್ದೀನಿ. ತುಂಬ ಲಾಭ ಅಂತ ಅನಿಸ್ಬೋದು. ಪೆಟ್ರೋಲ್ ಸ್ಕೂಟಿಯಲ್ಲಿ ನಾವು ಓಡಿಸೋದು ಮತ್ತು ಏನು CNGಯಲ್ಲಿ ಕಾರು ಓಡಿಸೋದು ತುಂಬ ಡಿಫ್ರೆನ್ಸ್ ಬರ್ತಾ ಇಲ್ಲ. ಈ CNG ಕಾರಲ್ಲಿ ನಾವು ಓಡುವಾಗ ನಮಗೆ ಸುಮಾರು 100 ರೂಪಾಯಿಯ 102 ರೂಪಾಯಿಯ ಪೆಟ್ರೋಲ್ ವ್ಯಾಲ್ಯೂ ಕಂಪೇರ್ ಮಾಡಿದರೆ 35ರಿಂದ 36 ಮೈಲೇಜ್ ಸಿಕ್ಕಿದಾಗ ಆಗುತ್ತೆ. ಅದೇ ಕೆಲವೊಂದು ಬ್ರ್ಯಾಂಡಿನ ಸ್ಕೂಟಿ ಏನಿದೆ, ಹಳೆ ಹಳೆಯದಾದಂತಹ ಸ್ಕೂಟಿಗಳನ್ನೆಲ್ಲ ನಾವು ಯೂಸ್ ಮಾಡ್ಬೇಕಂದ್ರೆ ನಮ್ಗೆ ಅದರಲ್ಲೂ ಸಿಗೋದಷ್ಟೇ 30ರಿಂದ 35 ಮೈಲೇಜ್ ಸಿಗೋದು ಸ್ಕೂಟಿಗಳಲ್ಲಿ. ಅದನ್ನು ಕಂಪೇರ್ ಮಾಡಿದ್ರೆ ಕಾರಲ್ಲಿ ಆರಾಮವಾಗಿ 5 ಜನ AC ಹಾಕೊಂಡು ಹೋಗ್ಬೋದು. ಈ ವಿಚಾರವನ್ನ ನೆನಪಿಸ್ತಾ ನಿಮ್ಗೆ ಹೇಗೆ ಅನಿಸ್ತು, ನಿಮ್ಮ ಅನುಭವ ಏನು? ನೀವೇನಾದ್ರೂ CNG ಕಾರನ್ನ ಯೂಸ್ ಮಾಡಿದ್ರೆ ನಿಮ್ಮ ಅನುಭವ ಏನಂತ ಹೇಳೋದನ್ನ ಕಮೆಂಟ್ ಮಾಡ್ಲಿಕ್ಕೆ ಮರಿಬೇಡಿ. ಅದೇ ರೀತಿ ಡೀಸೆಲ್ ಕಾರನ್ನ ನೀವು ಯೂಸ್ ಮಾಡ್ತಾ ಇದ್ರೆ ಮೈಲೇಜ್ ಎಷ್ಟು ಸಿಗ್ತಾ ಇದೆ, ಪರ್ಫಾರ್ಮೆನ್ಸ್ ಹೇಗಿದೆ ಅಂತ ಹೇಳೋದನ್ನು ಕೂಡ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯಗಳನ್ನ ಮುಕ್ತವಾಗಿ ಕಮೆಂಟ್ ಮಾಡಿ ಅಂತ ಹೇಳ್ತಾ, ನಮ್ಮ ಚಾನಲನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಯಾಕಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಬೇಕು ಅಂತ ಹೇಳಿದ್ರೆ, ಪ್ರತಿದಿನ ಬೇರೆ ಬೇರೆ ವೆಹಿಕಲ್ನ ಬಗ್ಗೆ ಆಗಿರ್ಬೋದು, ಬೇರೆ ಬೇರೆ ವಿಚಾರಗಳ ಬಗ್ಗೆ ಆಗಿರ್ಬೋದು, ಟೂರಿಸಂ ಎಕ್ಸ್ಪ್ಲೋರ್ ಆಗಿರ್ಬೋದು, ಅಡಿಗೆ ಮಾಹಿತಿ ಆಗಿರ್ಬೋದು, ನಮ್ಮ ದೈನಂದಿನ ವಿಚಾರಗಳ ಬಗ್ಗೆ ಟೆಕ್ ಇನ್ಫಾರ್ಮೇಶನ್ ಆಗಿರ್ಬೋದು, ಎಲ್ಲ ವಿಚಾರಗಳನ್ನ ಈ ಚಾನಲಲ್ಲಿ ವಿಡಿಯೋ ಮೂಲಕ ನಾನು ನಿಮ್ಮ ಮುಂದೆ ಬರ್ತಾ ಇರ್ತೀನಿ. ಎಲ್ಲದಕ್ಕೂ ನಿಮ್ಮ ಕಡೆಯಿಂದ ಸಪೋರ್ಟ್ ಮಾಡಿ ಅಂತ ಕೇಳ್ತಾ, ನಿಮಗೆ ಅಂದ್ರೆ ಈ ಒಂದು ವಿಡಿಯೋ ಮಾಡ್ಬೇಕಂದ್ರೆ ಹಲವಾರು ಪ್ರಶ್ನೆಗಳನ್ನ ಹಾಕಿದ್ರಿ, ಯಾವ ಕಾರು ಯಾವ ಫ್ಯೂಯಲಲ್ಲಿ ತಗೊಳ್ಳೋದು ಉತ್ತಮ ಅಂತ ಹೇಳೋದನ್ನ ನನ್ನ ಅನುಭವವನ್ನು ನಾನು ನಿಮಗೆ ತಿಳಿಸಿದ್ದೀನಿ. ನೀವೇನಾದರೂ ಈ ರೀತಿಯ ಬೇರೆ ಬೇರೆ ಯಾವ ಯಾವ ವಿಡಿಯೋಗಳನ್ನು ಮಾಡಬೇಕು ಅಂತ ಹೇಳೋದನ್ನ ಪ್ರಶ್ನೆ ಮೂಲಕ ಕೇಳ್ಕೊಂಡ್ರೆ ಅದಕ್ಕೆ ರಿಲೇಟೆಡ್ ನಾನು ವಿಡಿಯೋಗಳನ್ನು ಮಾಡ್ತೀನಿ ಅಂತ ಹೇಳ್ತಾ, ಫೇಸ್ಬುಕ್ ಹಾಗೂ ಇನ್ಸ್ಟಾದಲ್ಲಿ ನಮ್ಮ ವಿಡಿಯೋನ ನೋಡ್ತಾ ಇದ್ರೆ ಪೇಜನ್ನು ಫಾಲೋ ಮಾಡ್ಲಿಕ್ಕೆ ಮರಿಬೇಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ.